ಕಾಂಗ್ರೆಸ್ ಏನು ಅಷ್ಟಿಲ್ಲ sir. Modi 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 N D A.
Fight ಇದೆಯಾ ಸರ್ ಈ ಕ್ಷೇತ್ರದಲ್ಲಿ?
ಸರ್, ಫೈಟ್ ನಮ್ಗೇನು ಕಾಣಿಸ್ತಾ ಇಲ್ಲ sir.
ಕಾಣಿಸ್ತಾ ಇಲ್ವಾ?
Mallesh Babu hundred percent.
ಹಾ, ಇನ್ನು ಐದು ಕೆಜಿ ದುಡ್ಡು ಕೊಡ್ತಿದ್ದಾರೆ.
ಮೋದಿದು ಐದು ಕೆ ಜಿ ಅಕ್ಕಿ. ದುಡ್ಡು ಯಾವ್ದಕ್ಕೆ ದುಡ್ಡು? ದುಡ್ಡನ್ನು ತಿಂತೀಯ ದುಡ್ಡನ್ನ.
ಯಾಕೆ ಕಾಂಗ್ರೆಸ್ ಅವ್ರಿಗೆ ಯಾಕೆ ಹಾಕಲ್ಲ?
ಹಾಕಲ್ಲ.
ಯಾಕೆ?
ಅವ್ನು ಮಾಡಿದ ಕೆಲ್ಸಕ್ಕೆ ಹೆಂಗ್ಸ ಓದ್ಕೋ ಓದ್ ಒದಗಿಲ್ ತಿನ್ಬೇಕು.
ಮೋದಿನ ಸಿದ್ದರಾಮಯ್ಯನ?
ಮೋದಿಗನ ಹಾಕ್ತೀನಿ. ಹಾಂ, ಮೋದಿಗೆ ಹಾಕ್ತೀನಿ ಸ್ವಾಮಿ.
ಸಿದ್ದರಾ ಮೋದಿಗೆ ಹಾಕ್ತೀರಾ?
ಹ್ಞೂ.
ಎಸ್ ವೀಕ್ಷಕರೇ, ನಾವೀಗ ಕೆಜಿಎಫ್ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂತ ಬೇತಮಂಗಲ ಒಂದು ಊರಿನಲ್ಲಿದ್ದೀವಿ. ಇಲ್ಲಿನ ಮತದಾರ ಪ್ರಭುಗಳು ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ಸರ್, ಎಲೆಕ್ಷನ್ ಹೀಟ್ ಆಗಿದೆ.
ಇಲ್ಲೆಲ್ಲ J D S B J P ಎರಡೂ ಇದೆ sir.
Okay,
Alliance N D A ಚೆನ್ನಾಗಿದೆ.
ಕಾಂಗ್ರೆಸ್
ಕಾಂಗ್ರೆಸ್ ಏನು ಅಷ್ಟಿಲ್ಲ sir. Modi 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 N D A Modi Modi.
ಯಾಕೆ ಮೋದಿ?
ಅಭಿವೃದ್ಧಿ ಅಭಿವೃದ್ಧಿ ಎಲ್ಲಿ ಮಾಡಿದ್ದಾರೆ?
ಅಭಿವೃದ್ಧಿ ಕಾಂಗ್ರೆಸ್ ಅವ್ರು ಅಭಿವೃದ್ಧಿ ಮಾಡಿಲ್ವಾ?
ಅರವತ್ತು ವರ್ಷ
ಹಾ
ಸುಳ್ಳು ಗ್ಯಾರಂಟಿಗಳು ಕೊಟ್ಟಿದ್ದಾರೆ.
ಹಾ ಓಕೆ
ಕೊಟ್ಟಿದ್ದಾರೆ, ಎಲ್ಲಿ ಮಾಡಿದ್ದಾರೆ? ಈಗ ನೋಡಿ ಹೈವೇ ನೋಡಿ, ಅಲ್ಲಿ ನೈಸ್ ರೋಡು ಮಾಡಿದ್ದಾರೆ.
ನಮ್ಮ ಮುನ್ಸಾಮಣ್ಣವರು ಒಳ್ಳೆ ಅಭಿವೃದ್ಧಿ ಕಾರ್ಯಗಳು ಮಾಡಿದ್ದಾರೆ ಸರ್.
ಹಾ ಓಕೆ ಹಾ
ಹೈವೇ ನೋಡಿ ಇಲ್ಲೇ ಬಂದಿದೆ, ನೈಸ್ ರೋಡು, ಕಾರಿಡಾರು.
ಕಾರಿಡಾರ್
ಹೌದು, ತುಂಬ ಚೆನ್ನಾಗಿ ಮಾಡಿದ್ದಾರೆ ಅವರೇ. ಇನ್ನೂ ಒಂದೇ mallesh babu,
ಯಾರು ಸರ್ ಈಗ ಮೈತ್ರಿ ಅಭ್ಯರ್ಥಿ ಇಲ್ಲಿ? ಓಕೆ, ಇದು ಏನು ಕಾಂಗ್ರೆಸ್ ಅಭ್ಯರ್ಥಿ?
ಗೌತಮ್ ಅವರು. ಇವು ನಮ್ಗೆ ಅವ್ರ ಹೆಸರೇ ಗೊತ್ತಾಗ್ತಾ ಇಲ್ಲ, ಗೊತ್ತಿಲ್ಲ, ಇವಾಗ ಮುಖ ನೋಡಿಲ್ಲ ಇದುವರೆಗೂ.
ಗೊತ್ತಿಲ್ಲ, ಮುಖಾನು ನೋಡಿಲ್ವಾ? ಹಾ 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 ಸೊ ನೀವು ಬಿಜೆಪಿ ಮೈತ್ರಿ.
ಮೈತ್ರಿ ಮೈತ್ರಿ ನಾವೆಲ್ಲ ಅದೇ.
ಓಕೆ, ಹಾ ಫೈಟ್ ಇದೆಯಾ ಸರ್ ಈ ಕ್ಷೇತ್ರದಲ್ಲಿ?
ನೀವು.
ಸರ್, ಫೈಟೇ ನಮ್ಗೇನು ಕಾಣಿಸ್ತಾ ಇಲ್ಲ ಸರ್.
ಕಾಣಿಸ್ತಾ ಇಲ್ವಾ?
Mallesh Babu hundred percent.
ಹಾ ಹಾ ಹಾ
ನಮ್ಮ ಮುನ್ಸಾಮಣ್ಣವರು ಮಾಡಿರೋ ಅಭಿವೃದ್ಧಿ ಕೆಲಸಗಳು, ನಮ್ಮ ದೇಶದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರು ಮೋದಿ ಮೋದಿ ಅಂತಲೇ ಹೇಳ್ತಾರೆ ಸರ್.
ಹ್ಮ್ ಹ್ಮ್
ಪ್ರತಿಯೊಬ್ಬರು ಬಾಯಲ್ಲೂ ಮೋದಿ ಅವರು.
ಹ್ಮ್ ಸೊ ಈಗ ಕಾಂಗ್ರೆಸ್ನವ್ರು ಗ್ಯಾರಂಟಿ ಎಲ್ಲ ಕೊಟ್ಟಿದ್ದಾರೆ.
ಇಲ್ಲ ಸರ್, ಅದೇನು ಸುಳ್ಳು, ಗ್ಯಾರಂಟಿನೇ ಇಲ್ಲ ಅದು. ಡೂಸ್ ಅದು, ಸುಳ್ಳು ಸುಳ್ಳು ಭರವಸೆ.
ಹಾ
ನಮಗೇನು ಗ್ಯಾರಂಟಿನೇ ಇಲ್ಲ ಅದು.
ಹಾ ಈಗ ಬಸ್ ಫ್ರೀ ಬಿಟ್ಟಿದ್ದಾರೆ, ಎರಡೆರಡು ಸಾವಿರ ಎಲ್ಲ ಕೊಡ್ತಾರೆ.
ಏನೂ ಇಲ್ಲ ಸರ್.
ಹಾ
ಏನು ಬಿಟ್ರು ನಮ್ಮ ನರೇಂದ್ರ ಮೋದಿ ಅವರಿಗೆ ನಮ್ಮ ಮತ. ಎನ್ ಡಿ ಎ ಅಭ್ಯರ್ಥಿಯಾದ mallesh babu ಅವರಿಗೆ ತೆನೆ ಹೊತ್ತ ಮಹಿಳೆಗೆ ನಮ್ಮ ಮತವನ್ನು ಕೊಟ್ಟು ಜಯಶೀಲನಾಗಬೇಕನ್ನೋದು ತಮ್ಮಲ್ಲಿ ಇದು.
ಈಗ ಎಲೆಕ್ಷನ್ ಬಂತು, ಯಾರ ಪರ ನಿಮ್ಮ ಮತ?
ಸರ್, ನಾವು ಬಿ ಜೆ ಪಿ ಅವರು, ಮೊದಲಿನಿಂದ ಬಿ ಜೆ ಪಿ ಅವರು.
ಓಕೆ,
ಇಲ್ಲಿ ಎನ್ ಡಿ ಎ ಮೈತ್ರಿ ಕೊಟ್ಟಿದ್ದಾರೆ, ಜೆ ಡಿ ಎಸ್ಗೆ ಮತ ಹಾಕ್ತೀವಿ.
ಹೆಂಗೆ ಸರ್ ಒಪ್ಕೊಂಡ್ಬಿಟ್ರಾ ಸಡನ್ ಆಗಿ?
ಒಪ್ಕೊಬೇಕು ಸರ್, ಇನ್ನೇನು ಮಾಡ್ತೀಯ?
ಹಾ, ಕೆಲವು ಕಡೆ ಅಸಮಾಧಾನ ಇದೆ.
ಹ್ಞೂ ಇವಾಗ ಇಲ್ಲ ಸರ್, ನಮ್ಮ ಕಡೆ ಏನಿಲ್ಲ ಸರ್, ನಮ್ಮ ಕಡೆ ಎಲ್ಲ ಒಗ್ಗಟ್ಟಾಗಿದ್ದಾರೆ.
ಹಾ ಓಕೆ, ಮಾಡ್ತಾರೆ.
ಬಿ ಜೆ ಪಿ ಅವರೆಲ್ಲ ಜೆ ಡಿ ಎಸ್ ಮಾಡ್ತಾರೆ ಮಾಡ್ತಾರೆ.
ಸೊ ಈಗ ಇದರಿಂದ ಕಾಂಗ್ರೆಸ್ನವ್ರಿಗೆ ಏನಾದ್ರು ಲಾಭ ಆಗ್ಬೋದಾ ಮೈತ್ರಿಯಿಂದ?
ಇಲ್ಲ ಸರ್, ಇಲ್ಲ ಇಲ್ಲ ಇಲ್ಲ, ಏನೂ ಇಲ್ಲ ಸರ್.
ಇಲ್ಲ. ಇಪ್ಪತ್ತೆಂಟಕ್ಕೆ ಎಷ್ಟು ಕ್ಷೇತ್ರಗಳನ್ನ ಏನು ಈ ಮೈತ್ರಿ ಗೆಲ್ಬಹುದು?
ಸರ್, ಎಲ್ಲ ಇಪ್ಪತ್ತೆಂಟಿಗೆ ಇಪ್ಪತ್ತೆಂಟು ಅಂತ ಹೇಳ್ತಾವ್ರೆ, ಇಪ್ಪತ್ತೈದು ಬರ್ಬೋದು ಸರ್.
ಹೌದಾ?
ಹೌದು, ಖಂಡಿತ ಸರ್,
ಖಂಡಿತ. kolar ಕ್ಷೇತ್ರದಲ್ಲಿ ಮೈತ್ರಿ ಅಭ್ಯರ್ಥಿ ಗೆಲ್ತಾರಾ?
ಗೆಲ್ತಾರೆ sir, hundred percent sir.
Okay, ಯಾ ಯಾಕೆ ಬಿಜೆಪಿ ಅಂತೀರಾ?
ನಾವಿರೋದೇ B J P sir, Modi sir, Modi.
Okay, Modi ಗೆಲ್ಬೇಕಷ್ಟೇ.
ಹೌದು ಸರ್, ಮೋದಿ ಗೆಲ್ಬೇಕು ನಮಗೆ
ಪಕ್ಷ ನೋಡಿ ಓಟ್ ಹಾಕ್ತೀರಾ, ವ್ಯಕ್ತಿ ನೋಡಿ ಓಟ್ ಹಾಕ್ತೀರಾ?
ಸರ್. ನಮ್ಮದು ಪಕ್ಷನೇ ಬಿ ಜೆ ಪಿ ಪಕ್ಷ ನಮ್ಮದು.
ಹಾ, ಓಕೆ ಸರ್, ಹೆಂಗಿದೆ ಸರ್ ಕ್ಷೇತ್ರದ ಅಭಿವೃದ್ಧಿ?
Sir, B J P ಇದ್ದಾಗ ಸಣ್ಣ ಚೆನ್ನಾಗಿ ಅಭಿವೃದ್ಧಿ ಆಯಿತು.
ಈಗ ಅಭಿವೃದ್ಧಿ ಇಲ್ಲ.
ಈಗ ಅಭಿವೃದ್ಧಿ ಏನಿಲ್ಲ ಸರ್.
ಯಾಕೆ ಸರ್ ಅಭಿವೃದ್ಧಿ ಮಾಡ್ತಿಲ್ವಾ?
ಇಲ್ಲ ಸರ್, ಏನು ಮಾಡ್ತಿಲ್ಲ ಈಗ.
ಈಗ ಲೋಕಸಭೆ ಚುನಾವಣೆ ಬರ್ತಿದೆ, ಯಾರ ಪರ ನಿಮ್ಮ ಒಲವು?
ನಮ್ಮ Modi sir, B J P.
Modi. ಅಲ್ಲ, ಇಲ್ಲಿ ಅಭ್ಯರ್ಥಿ ಯಾರು?
Mallesh Babu.
Mallesh Babu. Okay, ಈಗ ಮೋದಿ ಅವ್ರನ್ನ ನೋಡಿ ಓಟ್ ಹಾಕ್ತಿದ್ದೀರಾ, mallesh babu ಅವ್ರನ್ನ ನೋಡಿ ಓಟ್ ಹಾಕ್ತಿದ್ದೀರಾ?
ಮೋದಿ ಸರ್.
ಮೋದಿ.
ಹ್ಞೂ
ಅಂದ್ರೆ ಯಾರೇ ನಿಂತಿದ್ರು ಮೋದಿ ಅವ್ರನ್ನ ನೋಡಿ ಓಟ್ ಮಾಡಿ ಗೆಲ್ಲಿಸ್ತಿದ್ರಿ.
ಹೌದೌದು ಸರ್.
ಓಕೆ, ಕಾಂಗ್ರೆಸ್ ಯಾಕೆ ಬೇಡ?
ಅವರು ಏನು ಮಾಡಲ್ಲ ಸರ್.
ಯಾಕೆ ಸರ್ ಗ್ಯಾರಂಟಿ ಕೊಟ್ಟಿದಾರಲ್ವಾ, ಐದು ಗ್ಯಾರಂಟಿ.
ಹ್ಞೂ ಅದು ಗ್ಯಾರಂಟಿ ಕೊಟ್ಟಿದ್ದಾರೆ, ಏನು ಅಭಿವೃದ್ಧಿ ಇಲ್ಲ.
ಹಾ ಹಾ
ಗ್ಯಾರಂಟಿ ಕೊಟ್ಕೊಂಡೋದ್ರೆ ಅಭಿವೃದ್ಧಿ ಬೇಕಲ್ವಾ?
ಹ್ಮ್ ಹ್ಮ್ ಹ್ಮ್
ಅದು ಸ್ವಲ್ಪ ಜನಕ್ಕೆ ಬರ್ತಾ ಇದೆ, ಸ್ವಲ್ಪ ಜನಕ್ಕೆ ಬರಲ್ಲ.
ಮತ್ತೆ ಕೋಲಾರ ಎಲ್ಲ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಐದು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಎಂ ಎಲ್ ಎಗಳನ್ನ ಗೆಲ್ಸಿದಿರಿ.
ಹ್ಞೂ ಸರ್.
ಹಾ ಮತ್ತೆ
ಕಾಂಗ್ರೆಸ್ ಎಮ್ ಎಲ್ ಎ ಇದ್ರೂ ಹೋದ ಸಲ ಬಿ ಜೆ ಪಿನ ಗೆಲ್ಸಿದ್ದೀವಲ್ಲ.
ಹಾ
ಹ್ಞೂ ಬಿ ಜೆ ಪಿ ಒಲವಿದೆ.
ಹಾ
B J P J D S ಯಾವಾಗ ಸೇರುತ್ತೋ ಆವಾಗ hundred percent B J P ಗೆಲ್ಲುತ್ತೆ, ಇಲ್ಲ ಜೆ ಡಿ ಎಸ್ ಗೆಲ್ಲುತ್ತೆ.
mallesh babu ಅವರ?
mallesh babu ಅವರೇ, mallesh babu ಆಗ್ತಾರೆ.
mallesh babu ಅವರೇ. ಮಲ್ಲೇಶ್ ಅವರು mallesh babu ಅವ್ರಿಗೆ ಓಟ್ ಹಾಕ್ತಾರೆ. ಯಾಕೆ ಮೋದಿ?
ಮೋದಿ ನೋಡಿ,
ಯಾಕೆ ಮೋದಿ ಅಂತೀರಾ? ಏನ್ ಏನ್ ಅಭಿವೃದ್ಧಿ ಮಾಡಿದ್ದಾರೆ?
ಮೋದಿ ಅಭಿವೃದ್ಧಿ ಮಾಡಿಲ್ವಾ? ಬೇಜಾನ್ ದೇಶ ಸುಭದ್ರ ಐತೆ, ಏನ ಹಿಂದೂ ಸಮಾಜ ಗಟ್ಟಿ ಐತೆ.
ಹಾ ಹಾ
ಅದಕ್ಕೆ ಮೋದಿ ನೋಡಿ ಮೋದಿಗೆ ಹಾಕೋದು ನಾವು ಓಟು.
ಗೌತಮ್ ಅವರು ಹೊಸ ಮುಖ,
ಅವ್ರಿಗೆಲ್ಲ ನಾವು ಅವಶ್ಯಕತೆ ಇಲ್ಲ, ಅವರೆಲ್ಲ ನಮಗೆಲ್ಲ ಬೇಕಾಗಿ.
ಅವಶ್ಯಕತೆ ಇಲ್ಲ. ಕಾಂಗ್ರೆಸ್ ಒಳ್ಳೆ ಕೆಲಸ ಮಾಡಿಲ್ವಾ ರಾಜ್ಯದಲ್ಲಿ?
ನಮಗೇನು ಮಾಡೈತೆ?
ಹ್ಮ್
ಅಭಿವೃದ್ಧಿ ಮಾಡಬೇಕು. ಫ್ರೀ ಕೊಟ್ರೆ ಆಗುತ್ತಲ್ಲ?
ಹ್ಮ್
ಫ್ರೀ ಕೊಟ್ರೆ ಏನು ಬರುತ್ತೆ? ಕೂತ್ಕೊಂತಾರೆ ಅಂಗಡಿ ಹತ್ರ, ಹಾಗೆ
ಹ್ಮ್ ಅಂದ್ರೆ ಕೆಲಸ ಕಾರ್ಯ ಇಲ್ಲದೆ.
ಕೆಲಸ ಹಾಕದೆ ಕೂತ್ಕೊಂತಾರೆ.
ಹ್ಮ್ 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 ಹ್ಮ್
ಜನರಿಗೆ ಕೆಲಸ ಕೊಡಬೇಕು, ಅದು ಮಾಡಬೇಕು, ಫ್ರೀ ಕೊಡಬಾರ್ದು. ಅದಕ್ಕೆ ನಮ್ಮ ಮೋದಿಯನ್ನು ಮೋದಿ
ಈ ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗ್ತಿದ್ಯಾ?
ಒಂದು ಸಲ ರೌಂಡ್ ಹೋಗಿ ವಿಲೇಜ್ ಮೇಲೆ ಹೋಗಿ ಗೊತ್ತಾಗುತ್ತೆ ಅಭಿವೃದ್ಧಿ ಹೆಂಗೈತೆ, ಕುಡಿಯೋಕೆ ನೀರು ಎಷ್ಟೊಂದು ಕಷ್ಟ ಐತೆ ಇಲ್ಲಿ ಹಳ್ಳಿ ಲಿಮಿಟಲ್ಲಿ ಗೊತ್ತಾಗುತ್ತೆ.
ಹ್ಮ್ ಓಕೆ, ಈ ಕ್ಷೇತ್ರದ ಶಾಸಕರು ಯಾರು?
ರೂಪ ಕಲ ರೂಪ ಶಶಿಧರ್ ಕಾಂಗ್ರೆಸ್.
ರೂಪಾ ಶಶಿಧರ್. ಓಕೆ, ಅವರು ಅಭಿವೃದ್ಧಿ ಕೆಲಸ ಮಾಡ್ತಿದಾರಾ?
ಅದೇ ಗೊತ್ತಾಗುತ್ತೆ ಒಂದ್ಸಲ ಹಳ್ಳಿಗಳ ಮೇಲೆ ಹೋಗ್ಬೇಕು, ನಮಗೇನು ಗೊತ್ತಾಗ.
ಏನೇನ್ ಸಮಸ್ಯೆಗಳಿದಾವೆ ಹೇಳಿ?
ನೀರಿನ ಸಮಸ್ಯೆ ತುಂಬ, ಫಸ್ಟ್ ನೀರಿನ ಸಮಸ್ಯೆ, ರೋಡು ಮಾಡಿದ್ದಾರೆ, ಎಲ್ಲೂ ಮಳೆ ಗ್ಯಾರಂಟಿ ಮೇಲೆ ಇದ್ದೋಗಿದ್ದಾರೆ, ಎಲ್ಲೂ ಕೆಲಸಗಳು ಅಷ್ಟು ಕಷ್ಟ ನಡೀತೈತೆ.
ಹಾ ಹಾ ಸೊ ನಿಮ್ಮ ಓಟು ಮೋದಿಗೆ.
ನಮ್ಮೊಟ್ಟು ಮೋದಿಗೆ, ಮಲ್ಲೇಶ್ ಬಾಬು ಅವರಿಗೆ.
ಈ ಬಾರಿ ಎಲೆಕ್ಷನ್ ಬಗ್ಗೆ ಏನ್ ಯೋಚನೆ ಮಾಡಿದ್ದೀರಿ?
ಸರ್, ಆಲ್ಮೋಸ್ಟ್ ಯುವಕರೆಲ್ಲಾನು ನರೇಂದ್ರ ಮೋದಿ ಅವರಿಗೆ ಸಪೋರ್ಟ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದಾರೆ.
ಹ್ಮ್
ಸೊ ಈ ಕ್ಷೇತ್ರದಲ್ಲಿ ಬಂದ್ಬಿಟ್ಟು ಆ, ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪ- ಪಕ್ಷದಿಂದ ಗೌತಮ್ ಅವರು ಹೊಸ ಮುಖ.
ಹ್ಮ್
ಸೊ mallesh babu ಆಲ್ರೆಡಿ ವಿಧಾನಸಭಾ ವಿಧಾನಸಭಾ ಸಭೆ ಎಲೆಕ್ಷನ್ ಅಲ್ಲಿ ಎರಡು ಸಲ ಸೋತ್ಬಿಟ್ಟು ಮತ್ತೆ ಲೋಕಸಭಾ ಎಲೆಕ್ಷನ್ ಅಲ್ಲಿ ಮತ್ತೆ ಚಾನ್ಸ್ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಹಂಡ್ರೆಡ್ ಪರ್ಸೆಂಟ್ ಅವರೇ ವಿನ್ ಆಗ್ತಾರೆ. ಕ- ಅವರೇ ವಿನ್ ಆಗ್ತಾರೆ.
ಹಂಡ್ರೆಡ್ ಪರ್ಸೆಂಟ್. ಗೌತಮ್ ಯಾರಂತ ಗೊತ್ತಾ?
ಗೌತಮ್ ಯಾರು ಹೊಸ ಮುಖ ಸರ್, ಗೊತ್ತಿಲ್ಲ ಅಷ್ಟೊಂದು.
ಗೊತ್ತಿಲ್ಲ.
ಏನಿಲ್ಲ, ಗೊತ್ತಿಲ್ಲ.
ಓಕೆ, ಕಾಂಗ್ರೆಸ್ ಯಾಕೆ ಬೇಡ ಅಂತೀರಾ?
ಸರ್, ಕಾಂಗ್ರೆಸ್ ಯಾಕೆ ಬೇಡ ಅಂತ ನೀವು ನೋಡ್ತಿದ್ರಲ್ಲ, ಇತ್ತೀಚೆಗೆ ನಮ್ಮ ಆ, ಹುಬ್ಳಿಯಲ್ಲಿ ಆಗಿದ್ದಂಥ ಒಂದು ಇನ್ಸಿಡೆಂಟು.
ಹ್ಮ್
ಸೊ ಹಿಂದೂ ಯುವತಿ ಮೇಲೆ ಅತ್ಯಾಚಾರ, ಸಾರಿ, ಹತ್ಯೆ ಮಾಡಿದ್ದಾರೆ.
ಹಾ
ಅರ್ಥ ಆಯ್ತಾ? ಆ, ಅನ್ಯ ಕೊಂಬಿನವರು ಹತ್ಯೆ ಹತ್ಯೆ ಮಾಡಿದ್ದಾರೆ.
ಹೌದು.
ಸೊ ಈ ಆ ಒಂದು ರಕ್ಷಣೆ ವಿಚಾರದಲ್ಲಾಗಲಿ, ಇಲ್ಲ ಈ ಬರೀ ಗ್ಯಾರಂಟಿ ಗ್ಯಾರಂಟಿ ಅನ್ಕೊಂಡು ರಾಜ್ಯದಲ್ಲಿ ಯಾವುದೇ ಒಂದು ಡೆವಲಪ್ಮೆಂಟ್ ವರ್ಕ್ ಆಗ್ತಾ ಇಲ್ಲ. ಸೊ ಈ ಒಂದೆಲ್ಲ ಒಂದು ಮೈಂಡಲ್ಲಿ ಇಟ್ಕೊಂಡು ಜನ ಡಿಸೈಡ್ ಆಗಿದೆ, ಬಿ ಜೆ ಪಿ ಮತ್ತೆ ಜೆ ಡಿ ಎಸ್ ಪಕ್ಷದ ಎನ್ ಡಿ ಅಭ್ಯರ್ಥಿಯಾದ ನಮ್ಮ mallesh babu ಅವ್ರನ್ನ ಗೆಲ್ಲಿಸಬೇಕಂತ ಡಿಸೈಡ್ ಆಗಿದ್ದಾರೆ ಸರ್.
ಹ್ಮ್ ಸೊ ಈ ಬಾರಿ ಎಷ್ಟು ಸೀಟನ್ನ ಬಿಜೆಪಿ ಗೆಲ್ಬಹುದು?
ಸರ್ ಆಲ್ಮೋಸ್ಟ್ ಒಂದು ತ್ರೀ ಫಿಫ್ಟಿ ಮೇಲೇನೆ ಗೆಲ್ಬೋದು ಅಂತ ನಮ್ಮ ಅಭಿಪ್ರಾಯ ಸರ್.
ರಾಜ್ಯದಲ್ಲಿ ಇಪ್ಪತ್ತೆಂಟಕ್ಕೆ ಎಷ್ಟು ಗೆಲ್ಬಹುದು?
ಸರ್ ರಾಜ್ಯದಲ್ಲಿ ಇಪ್ಪತ್ತೆಂಟಿಗೆ ಒಂದು ಇಪ್ಪತ್ತಾರು ಗೆಲ್ಬೋದು ಸರ್, ನಂಗೆ ಗೊತ್ತಿದ್ದಂಗೆ ಇಪ್ಪತ್ತಾರು ಗೆಲ್ಬೋದು.
ಇಪ್ಪತ್ತಾರು. ಓ ಓಕೆ, ಇನ್ನು ಉಳಿದಂತ ಎರಡು ಕಾಂಗ್ರೆಸ್
ಕಾಂಗ್ರೆಸ್ಗೆ ವಿನ್ ಆಗ್ಬೋದು ಅಂತ ನನ್ನ ಅಭಿಪ್ರಾಯ.
Okay sir, thank you.
Thank you.
ಈ kolar lok sabha ಕ್ಷೇತ್ರ ಅಲ್ವಾ, ಎಲೆಕ್ಷನ್ ಬಂತು, ಬಿಜೆಪಿಗೆ ಮತ್ತೆ ಏನು ಜೆ ಡಿ ಎಸ್ ಮತ ಹಾಕ್ತೀರಾ ಅಥವಾ ಕಾಂಗ್ರೆಸ್ಗೆ ಮತ ಹಾಕ್ತೀರಾ?
ಹ್ಮ್. ಏನೋ ಎಲ್ಲ ಮೋದಿ ಮೋದಿ ಅಂತ ಇದ್ದಾರೆ ಈಗ ಈ ಸತಿ.
ಹಾ
ಹಾ, ಮೋದಿ ಬರ್ಬೇಕು, ಏನೋ ಎರಡ್ ಸಾವಿರ ಮೂರ್ ಸಾವಿರ ಹಾಕ್ತಾ ಇದ್ದಾರೆ ಹೆಂಗಸರಿಗೆ, ಇದು ಬಸ್ ಚಾರ್ಜ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಹಾ ಹ್ಮ್ ಅಲ್ಲ, ಅದನ್ ಮಾಡ್ತಿರೋದು ಕಾಂಗ್ರೆಸ್ನವರು, ನೀವು ಮೋದಿ ಅಂದ್ರೆ ಬಿಜೆಪಿ.
ಹಾ, ಅದೆಲ್ಲ ಉಳಿತಾಯ ಮಾಡ್ತಾರೆ ಹೆಣ್ಮಕ್ಳಿಗೆ. ಹಾ. ಹ್ಮ್.
ಸೊ ಯಾರ್ ಬೇಕು ನಿಮ್ಗೆ? ಈಗ ಫ್ರೀ ಬಸ್ ಫ್ರೀ ಕೊಟ್ಟವ್ರು ಬೇಕಾ, ಸಿದ್ದರಾಮಯ್ಯನವ್ರು ಬೇಕಾ, ಬಿಜೆ ಏನು ಮೋದಿನಾ?
ಇದು ಮೋದಿ ಅಂತ ಹೇಳ್ತಾ ಇದ್ದಾರೆ ನಮ್ ಕಡೆ ಎಲ್ಲಾನು.
ಹಾ,
ಹೆಂಗ್ ಹೇಳ್ತಾರ ಅವ್ರು, ಹೆಂಗ್ ಹೇಳಿದ್ರೆ ಹಂಗೆ ನಾವು ಊರಲ್ಲಿ.
ಮೋದಿ ಅಲ್ಲ, ಮತ್ ನೀವು ಪಾಪ ಸಿದ್ದರಾಮಯ್ಯನವ್ರು ನೋಡಿ, ಬಸ್ ಫ್ರೀ ಕೊಟ್ರು ನಿಮ್ಗೆ, ಎರಡೆರಡ್ ಸಾವಿರ ಹಣ ಕೊಡ್ತಿದ್ದಾರೆ ತಿಂಗಳ ತಿಂಗಳ, ಕರೆಂಟ್ ಫ್ರೀ ಮಾಡಿದ್ದಾರೆ, ಅವ್ರು ಬೇಡವಾ?
ಹ್ಮ್. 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 ಅವರು ಬೇಕು, ಇವರು ಬೇಕು.
ಆದ್ರೆ ಮೋದಿ, ನೀವು ಮೋದಿಗೆ ಓಟ್ ಹಾಕ್ತೀರಾ?
ಹಾ. ಹಾ, ಇಲ್ಲ, ಸಿದ್ದರಾಮಯ್ಯ ಬೇಕು ಅಂತಂದು.
ಸಿದ್ದರಾಮಯ್ಯನೇ ಬೇಕು ಅಂತೀರಾ?
ಹ್ಮ್, ಸಿದ್ದರಾಮಯ್ಯನೂ ಬೇಕು, ಮೋದಿನೂ ಬೇಕು.
ಹಾ, ಯಾರು ಗೆಲ್ತಾರೆ?
ನಾವು ಬಿ ಜೆ ಪಿಗೆನೆ ಹೇಳೋದು. ಆಗ ಹಾಂ ಬೇ ಅವರು ಏನು ಮಾಡಬೇಡ, ಅವರು ಸುಮ್ಮನೆ ಕೂತ್ಕೊಂಡ್ರೆ ಕೂಡ ಸಾಕು ನಮ್ಗೆ.
ಬಿಜೆಪಿನ? ಯಾಕೆ ಬಿಜೆಪಿ? ಯಾಕೆ ಯಾಕೆ?
ಅದು ಹಂಗೆ ರಾಮನ ದೇವಸ್ಥಾನ ಕಟ್ಟವ್ರೆ, ಅದು ಜಮ್ಮು ಕಾಶ್ಮೀರ ನಮ್ಗೆ ಮಾಡಿಕೊಟ್ಟವ್ರೆ.
ಹಾ ಹಾ, ಈಗ ರಾಮನ್ ದೇವಸ್ಥಾನ ಕಟ್ಬಿಟ್ರೆ ಹೊಟ್ಟೆ ತುಂಬಿಡುತ್ತೆ ನಿಮ್ದು?
ಹಾಂ, ಅದು ತುಂಬ್ದಂಗೆ, ಅದು ತುಂಬ್ದಂಗೆ.
ಹಾ, ಹ್ಮ್,
ಹ್ಞೂ, ಆ ಸ್ವಾಮಿ ನೋಡಿದ್ರೆ ಸಾಕು ನಾವು, ಸಾಕು.
ರಾಮನ್ ನೋಡಿದ್ರೆ ಸಾಕು. ಹಾ, ಮತ್ತೇನೇನ್ ಮಾಡಿದಾರೆ ಬಿಜೆಪಿ ಅವರು?
ಅವ್ರೇನು ಮಾಡಬೇಡ, ಅಲ್ಲೇ ಇರಬೇಕು. ಹಾಂ, ಎಲ್ಲ ಮಾಡೋರೆ ಅವರು, ಏನೇನೋ ಮಾಡೋರೆ, ಸಾಕು ಅಷ್ಟು ಮಾತ್ರ.
ಮತ್ತೇನೇನ್ ಮಾಡಿದ್ದಾರೆ? ಹಾ ಹಾ, ಈ ಕಾಂಗ್ರೆಸ್ ಅವ್ರು ಏನು ಮಾಡಿಲ್ವಾ?
ಏನು ಮಾಡೋದು, ಅವ್ರು ಏನು ಮಾಡಲೂ ಇಲ್ಲ, ಏನೂ ಇಲ್ಲ.
ಈ ಗ್ಯಾರಂಟಿ ಎಲ್ಲ ಕೊಟ್ಟಿದಾರಲ್ಲ.
ಏನು ಅವ್ರ ಗ್ಯಾರಂಟಿ ಅವ್ರು ಯಾರು ಕೊಟ್ಟವರು ಅವರು ಮಾಡ್ಕೊಳ್ಳಿ ಬಿಡು.
ಹಾ, ಮೋದಿನೇ ಬೇಕು ಅಷ್ಟೇ.
ನಮ್ಗೆ ಮೋದಿನೇ ಬೇಕು, ನಮ್ಗೆ ಮೋದಿನೇ ಬೇಕು. ಅಷ್ಟು.
ಹಾ
ಪರ್ಫೆಕ್ಟಾಗಿ ಏನೋ ದೇವರು ಸ್ಥಾನ ಕೊಟ್ಟಿದ್ದಾರೆ, ರಾಮನ ಸ್ಥಾನ ನಮ್ಗೆ ಗೊತ್ತು, ಅಷ್ಟೇ ಸಾಕು.
ಹಾ ಹ್ಮ್
ನಮ್ಗೆ ರಾಮನಿಲ್ಲ ಅಂದರೆ ನಾವಿಲ್ಲ, ನಾವಿಲ್ಲ ಅಂದರೆ ರಾಮನಿಲ್ಲ.
ಹ್ಮ್
ಅವರು ಪರ್ಫೆಕ್ಟಾಗಿ ಮಾಡಿಕೊಟ್ಟಿದ್ದಾರೆ.
ಹ್ಮ್
ನಾವು ಇಂಟ್ರೆಸ್ಟ್ ಆಗಿ ಪರ್ಫೆಕ್ಟಾಗಿ ಮೈತ್ರಿಕೂಟ ಆಗಿದೆ ಇದು.
ಹ್ಮ್
ಜೆ ಡಿ ಎಸ್ಗೂ ಜೆ ಡಿ ಎಸ್ಗೆ ಹೋಗ್ತೀವಿ, ಮೋದಿ ಗೆದ್ದು ಬಿಡಲಿ ಅಷ್ಟೇ, ಎರಡನೇ ಮಾತೇ ಇಲ್ಲ.
ಮೋದಿ ಗೆಲ್ಲಿಸ್ತೀರಾ? ಹಾ, ಯಾಕೆ ಕಾಂಗ್ರೆಸ್ ಬೇಡ?
ನಮ್ಗೆ ಇಷ್ಟ ಆಗಲ್ಲ.
ಹಾ
ಒಂದು ಮೂವತ್ತೈದು ಐವತ್ತೈದು ವರ್ಷದಿಂದ ನೋಡಿದ್ದೀನಿ ನಾವು, ಏನು ಉಪಕಾರನೇ ಬರಲ್ವೇ?
ಹ್ಮ್ ಹಾ,
ಹ್ಞೂ, ಏನು ಮಾಡ್ತಾವ್ರೆ? ಸುಮ್ಮನೆ ಅದು ಕೊಡ್ತೀನಿ, ಇದು ಕೊಡ್ತೀನಿ, ಇದು ಕೊಡ್ತೀನಿ, ಎರಡು ಸಾವಿರ ಕೊಡ್ತೀನಿ, ಮೂರು ಸಾವಿರ.
ಈಗ ಕೊಟ್ಟಿದಾರಲ್ಲ, ಹೇಳ್ದಂಗೆ ಚುನಾವಣೆ ಎಲ್ಲ ಐದು ಗ್ಯಾರಂಟಿ ಘೋಷಣೆ ಮಾಡಿದ್ರು, ಅದ್ರನ್ನ ನಡ್ಕೋತಿದಾರಲ್ಲ ಕಾಂಗ್ರೆಸ್ನವರು.
ಹ್ಞೂ, ನಡ್ಕೊಂತಾರೆ. ಅದು ಬಸ್ಗಳಿಗೆ ಕೊಡೋ ಬದಲು ಹುಡುಗರು ಸೆಕೆಂಡ್ ಇಯರ್ಗೂ ಸೆಕೆಂಡ್ ಇಯರ್ ಅವ್ರಿಗೂ ಎಸ್ ಎಲ್ ಸಿ ಅವ್ರಿಗೂ ದುಡ್ಡು ಕೊಡೋದ, ಹೆಂಗಸ್ರಿಗೇನು ಬಸ್ಗಳು ಫ್ರೀ ಮಾಡೋದ?
ಹ್ಮ್ ಹ್ಮ್ ಹ್ಮ್
ನೀವು ಸ್ಕೂಲ್ ಹುಡುಗರ್ಗೂ ಮಾಡಬೇಕಲ್ಲ. ಕಾಲ ಪರಿಸ್ಥಿತಿವಾಗಿ ಎಲ್ರಿಗೂ ಯಾರು ಯಾಕೆ ಮಾಡ್ತೀರಿ ನೀವು?
ಹ್ಮ್ ಹ್ಮ್
ಯಾರು ದುಡ್ಡು? ಆ ಇಪ್ಪತ್ತು ಬಸ್ಗೆ ಎರಡು ಬಸ್ ಹಾಕ್ಯವ್ರೆ.
ಹ್ಮ್
ಹೋದರೆ ಕೋಲಾರಕ್ಕೆ ಹೋದರೆ ಎಷ್ಟೊಂದು ಬರ್ತದೆ, ಬಸ್ ಬರಲ್ಲ ಅವರು.
ಹ್ಮ್ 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 ಓಕೆ.
ಅವ್ರೇನು ಮಾಡೋದು? ಇಲ್ಲ, ತಪ್ಪು ತಿಳ್ಕೊಬೇಡ.
ಹ್ಮ್ ಹ್ಮ್ ಇಲ್ಲಿ ಕಾಂಗ್ರೆಸ್ ಎಂ ಎಲ್ ಎ ಇದ್ದಾರೆ.
ಕಾಂಗ್ರೆಸ್ ಎಲ್ಲ ಎಮ್ ಎಲ್ ಎ ಇದ್ರೆ ಇರಲಿ ಬಿಡು, ನಮ್ಗೇನು, ಅವ್ರ ಪೊಸಿಷನ್ ಇರೋವರೆಗೂ ಇರಲಿ, ಅವ್ರೇನು ಬೇಡ ಅನ್ನಲ್ಲ ನಾವು.
ಹ್ಮ್ ಅವ್ರು ಕೆಲಸ ಮಾಡ್ತಿದಾರಾ? ಕೆಲಸ ಮಾಡ್ತಿ ಕೆಲಸ ಮಾಡ್ತಿದಾರಾ?
ಏನು ಮಾಡ್ತಾ ಇದ್ದಾರೆ ನಮ್ಗೆ ಗೊತ್ತಿಲ್ಲ.
ಯಾರದು ಎಮ್ ಎಲ್ ಎ?
ಅದೇ ರೂಪಾ ಮೇಡಮ್
ರೂಪ್ಕಲಾ ಅವರು. ಓಕೆ ಓಕೆ, ಚೆನ್ನಾಗಿ ಕೆಲಸ ಮಾಡ್ತಿಲ್ವಾ ಹಾಗಾದ್ರೆ?
ಏನು ಮಾಡ್ತಾರೋ ಏನು ಮಾಡಲ್ವ, ಬರಲ್ವ.
ಹಾ ಹಾ ಹ್ಮ್
ಇನ್ನೊಂದು, ಯಾವ ಪಕ್ಷನ ಬರಲಿ, ಯಾವ ಪಕ್ಷನ ಬರಲಿ, ಯಾರೇ ಬರಲಿ, ಎಲ್ಲರೂ ಇಷ್ಟನೇ ನಮ್ಗೆ ಪ್ರಪಂಚದಾಗ.
ಹ್ಮ್ ಹ್ಮ್
ಬಡವ್ರ ಜನಕ್ಕೆ ಜಮೀನುಗಳಿದೆ, ಒಂದು ಎಕರೆ, ಎರಡು ಎಕರೆ, ಮೂರು ಎಕರೆ, ನಾಲ್ಕು ಎಕರೆ ಮಾಡ್ಕೊಂಡವ್ರೆ.
ಹ್ಮ್
ಐವತ್ತು ವರ್ಷದಿಂದ ಅರವತ್ತು ವರ್ಷದಿಂದ ಜನಗಳು ಅಲಿತಾವ್ರೆ.
ಮೋದಿನ ರಾಹುಲ್ ಗಾಂಧಿನ?
ಇಲ್ಲ, ಯಾರಿಗೋ ಒಬ್ರಕ ಮೋದಿಗನ ಹಾಕ್ತೀನಿ.
ಮೋದಿನ ಸಿದ್ದರಾಮಯ್ಯನ?
ಹಾಂ, ಮೋದಿಗೆ ಹಾಕ್ತೀನಿ ಸ್ವಾಮಿ.
ಸಿದ್ರ ಮೋದಿಗೆ ಹಾಕ್ತೀರಾ?
ಹ್ಞೂ.
ಲೋಕಸಭಾ ಎಲ್ಲ ಎಲೆಕ್ಷನ್ ಬಂತಲ್ವಾ, ಯಾರಿಗೆ ನಿಮ್ಮ ಮತ ಈ ಬಾರಿ?
ಹಾಂ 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 ನಮ್ಮದು ಇಲ್ಲಿ alliance B J P J D S.
ಹಾ, ಜೆ ಡಿ ಎಸ್ಗೆನೆ ಹೋಗ್ತದೆ.
ನಾವು ಜೆ ಡಿ ಎಸ್ಗೆ ಓಟ್ ಹಾಕ್ತೀರಿ. ಬಿ ಜೆ ಪಿ ಮೋದಿಗೆ ಹೋಗ್ತದೆ ಹೋಗ್ತದೆ.
ಯಾಕೆ ಮೋದಿ?
ಮೋದಿನೇ ಬರಬೇಕು, ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡ್ತಾರೆ.
ಹಾ,
ಒಂದು ಅಕ್ಕಿ ಒಂದಷ್ಟು ಕೊಡ್ತಾವ್ರೆ ರೈತರಿಗೆ. ಇವರು ಸಿದ್ದರಾಮಯ್ಯ ಏನು ಕೊಡಲಿಲ್ಲ, ಎರಡು ಸಾವಿರ ಕೊಡ್ತಾವನೆ. ಏನು ಕೊಟ್ಟು ಏನು ಮಾಡೋದು?
ಅಲ್ಲ, ಅಕ್ಕಿ ಕೊಡ್ತಿದಾರೆ ಐದೈದು ಕೆಜಿ, ಐದು ಕೆಜಿ ಅಕ್ಕಿ ಕೊಡ್ತಿಲ್ವಾ?
ಎಲ್ಲಿ ಎಲ್ಲಿ ಕೊಡ್ತಾವನೆ? ಅದು ಮೋದಿದದು ಮೋದಿದದು ಐದು ಕೆ ಜಿ ಅಕ್ಕಿ.
ಹಾ, ಇನ್ನು ಐದು ಕೆಜಿ ದುಡ್ಡು ಕೊಡ್ತಿದಾರೆ.
ದುಡ್ಡು ಯಾವುದಕ್ಕೆ ದುಡ್ಡು? ದುಡ್ಡನ್ನು ತಿಂತೀಯ ದುಡ್ಡನ್ನ?
ಹಾ,
ನಾವೇನು ದುಡ್ಡು ಕೇಳಿದ್ರೆ ಅಯ್ಯಪ್ಪನ ಕೊಡಪ್ಪ ಅಂತ ಹೇಳಿ ಕೇಳಿಲ್ಲ.
ಬಸ್ ಫ್ರೀ ಬಿಟ್ಟಿದ್ದಾರೆ, ಬಸ್ ಫ್ರೀ ಕೊಟ್ಟಿದ್ದಾರೆ.
ಹಾಂ, ನಮಗೇನು ಹೆಂಗಸಿಗೆ ಬಿಟ್ಟವ್, ನಂಗೆ ಬಿಟ್ಟವ್ರ?
ಹಾ,
ಏನು ಹಿರಿಯರಿಗೇನೋ ಸ್ವಲ್ಪ ಮಾಡ್ಬೇಕಲ್ಲ. ಇವಾಗ ಹೆಣ್ಮಕ್ಳು ಸ್ಕೂಲ್ ಮಕ್ಳಿಗೆ ಸ್ವಲ್ಪ ಮಾಡಬೇಕು, ಹಿರಿಯರಿಗೆ ಸ್ವಲ್ಪ ಕಷ್ಟ ದುಡ್ಡು ಕೊಡಬೇಕು. ಏನೆಲ್ಲರೂ ಕೊಟ್ಬಿಟ್ರೆ ನಾವೇನು ಮಾಡೋದು?
ಹೌದು.
ನಾವು ದಳವರೆ ಬಿ ಜೆ ಪಿ ಅಲಯನ್ಸಲ್ಲಿ ನಮ್ಮ ಕೋಲಾರ ಡಿಸ್ಟಿಕ್ಕಲ್ಲಿ mallesh babu ಅಂತ ಅವ್ರಿಗೆ ಔಟ್ ವೋಟ್ ಮಾಡ್ತೀವಿ.
ಹಾ, ಸೊ ನೀವು ಮೈತ್ರಿ ಅಭ್ಯರ್ಥಿಗೆ ಮತ ಹಾಕ್ತೀರಿ, ಒಟ್ನಲ್ಲಿ ಮೋದಿ.
ಹಾಂ, ಮತ ಕೊಡ್ತೀವಿ. ಹೌದು, ಮೋದಿ.
ಏನ್ ಸರ್ ನಿಮ್ಮ ಹೆಸರು?
ಗೌಸ್ ಪಾಷ.
ಗೌಸ್ ಪಾಷಾ. ಈ ಬಾರಿ ಲೋಕಸಭಾ ಚುನಾವಣೆ ಬಂತು, ಏನ್ ಫೈಟ್ ಇದೆಯಾ ಈ ಕ್ಷೇತ್ರದಲ್ಲಿ?
ಇದೆ ಸರ್, ಇದೆ ಸರ್.
ಹೌದಾ? ಯಾರ ಪರ ನಿಮ್ಮ ಒಲವು ಈ ಸರಿ?
ನಮ್ಮಲ್ಲೂ Gautam, Kolar.
Gautam.
Okay sir.
Congress.
Congress Gautam.
ಯಾಕೆ ಯಾಕೆ ಕಾಂಗ್ರೆಸ್?
ಕಾಂಗ್ರೆಸ್ ನಮಗೆ ಎಲ್ಲ ಇದು ಮಾಡಿದೆ.
ಏನ್ ಮಾಡಿದ್ದಾರೆ?
ಹಾಂ, ಏನೋ ಸೌಲಭ್ಯಗಳು ಮಾಡಿದ್ದಾರೆ, ಅದಕ್ಕೆ ನಾವು ಕಾಂಗ್ರೆಸ್.
ಏನ್ ಮಾಡಿದ್ದಾರೆ? ಹಾ, ಓಕೆ. ಮತ್ತೆ ಇದು ಜೆ ಡಿ ಎಸ್ ಇದಾರಲ್ಲ, ಜೆ ಡಿ ಎಸ್ ಅಭ್ಯರ್ಥಿ ಬೇಡವಾ?
ಬೇಡ ಸರ್.
ಬೇಡ. ಏನೇನ್ ಮಾಡಿದಾರೆ ನಿಮಗೆ ಕಾಂಗ್ರೆಸ್ನವರು?
ಏನೇನೋ ಮಾಡಿದ್ದಾರೆ ಸರ್.
ಯಾಕೆ ಕಾಂಗ್ರೆಸ್ನವ್ರಿಗೆ ಯಾಕೆ ಹಾಕಲ್ಲ?
ಹಾಕಲ್ಲ.
ಯಾಕೆ
ಅವ್ನು ಮಾಡಿದ ಕೆಲ್ಸಕ್ಕೆ ಹೆಂಗಸ ಓದ್ಕೋ ಓದ್ ಒದಗಿಲ್ ತಿನ್ಬೇಕು.
ಯಾಕೆ?
ಹಾಂ,
ಏನ್ ಮಾಡಿದೆ ಅಂತದ್ದು?
ಅವನ ಫ್ರೀ ಟಿಕೆಟ್ ಅಂತ ಮಾಡಿದ್ನ, ಎಲ್ಲ ಈ ಗಂಡಸ್ರಿಗೆ ಕೆಲಸ ಮಾಡ್ಬೇಕು ಮನೆಗೆ.
ಹಾ ಹ್ಮ್ ಹಾ,
ಹಾಂ, ಅಂತ ಕೆಲಸ ಮಾಡೋನು ಅವನ್ನ
ಯಾಕೆ ಏನಾಗ್ತಿದೆ ಅಂತದ್ದು?
ಮಾಡೋನ.
ಹ್ಮ್ ಹೆಣ್ಮಕ್ಳೆಲ್ಲ ಬೇರೆ ಬೇರೆ ಕಡೆ ಹೋಗ್ತಿದಾರಾ?
ಹ್ಞೂ ಹ್ಞೂ ಅವ್ನು ಮಾಡಿದ ಕೆಲಸ ಎಲ್ಲ ನಾವು ಮನೆಗ್ಲಾಗ ಊಸ್ಕೊಂಡು ತಿನ್ನಬೇಕು.
ಹಾ ಹ್ಮ್ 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 ಹ್ಮ್
ಹ್ಞೂ
ಅದಕ್ಕೆ ಕಾಂಗ್ರೆಸ್ ಬೇಡ.
ಬೇಕಾಗಿಲ್ಲ. ನಾವು ಹಾಕೋದು ಜೆ ಡಿ ಎಸ್ ಇಲ್ಲ ಕಾಂಗ್ರೆಸ್, ಇದು B J P.
ಬಿಜೆಪಿ. ಯಾಕೆ?
ಮೊದಲಿಂದ ನಾವು ಅದಕ್ಕೆ ಹಾಕ್ತಿರೋದು. ಫಸ್ಟಾಗ ಕಾಂಗ್ರೆಸ್ಗೆ ಹಾಕಿದ್ವು, ಇವಾಗ ಕಾಂಗ್ರೆಸ್ಗೆ ಹಾಕಿ ಆಗಿರೋ ಸಾಕು ನಮ್ಗೆ. ಇವಾಗ ನಂಗೆ ಕಾಂಗ್ರೆಸ್ ಬೇಡ.
ಬೇಡ.
ಹ್ಞೂ.
ಈಗ ಎಲೆಕ್ಷನ್ ಬಂತು, ಫೈಟ್ ಇದೆಯಾ ಈ ಕ್ಷೇತ್ರದಲ್ಲಿ?
ಇದೆ.
ಇದೆ.
ಹ್ಞೂ.
ಆ, ಹೆಂಗೆ ಈಗ ಬಿ ಬಿ ಏನು B J P J D S ಮೈತ್ರಿ ಮಾಡ್ಕೊಂಡಿದ್ದಾರೆ, ಆ, ಕಾಂಗ್ರೆಸ್ ಒಂದ್ ಕಡೆ, ಯಾರ ಪರ ನಿಮ್ಮ ನೀವು?
ನಾವು J D S.
J D S. ಯಾಕೆ ಜೆ ಡಿ ಎಸ್?
ಮೋದಿ ಬೇಕು ನಮಗೆ.
ಮೋದಿ. ಯಾಕೆ ಮೋದಿ?
ಮೋದಿ ಬಂದರೆ ದೇಶಕ್ಕೆ ನಾನು ಒಂದು ಇದು ಒಂದು ಗುರುತು ಮಾಡ್ತಾರೆ ಅದಕ್ಕೆ.
ಕಾಂಗ್ರೆಸ್ನವ್ರೀಗ ಐದು ಯೋಜನೆಗಳನ್ನ ಕೊಟ್ಟಿದಾರಪ್ಪ, ಒಳ್ಳೆ ಕೆಲಸ ಆಗ್ತಿಲ್ವಾ ಅದು?
ಯಾಕೆ ಎಲ್ಲಿಂದ ತಂದು ಕೊಡ್ತಾರೆ ಅವರು? ಎಲ್ಲ ನಮ್ಮ ಕೈ ಈಗ ನೋಡುವಾಗ ಮೊನ್ನೆ ಬಾಂಡ್ ಪೇಪರ್ ಇಪ್ಪತ್ತೈದು ರೂಪಾಯಿ ಇದ್ದಿದ್ದು ಬಾಂಡ್ ಪೇಪರ್ ಇವತ್ತು ನೂರು ರೂಪಾಯಿ ಆಗಿದೆ. ಈ ಥರ ಹಚ್ತಾರೆ, ನಮ್ಗೆ ಕೊಡ್ತಾರೆ. ಏನಕ್ಕೆ ಅದು ಬೇಕಾಗಿ, ಯಾಕೆ ಬೇಕಾಗಿತ್ತು ಅದು? ಹ್ಞೂ.
ಅಂದ್ರೆ ಒಂದ್ ಕೈಯಲ್ಲಿ ಕೊಟ್ಟು ಇನ್ನೊಂದ್ ಕೈಯಲ್ಲಿ ಕಿತ್ಕೋತಿದ್ದಾರೆ.
ಕೈಯಲ್ಲಿ ಕಿತ್ಕೊಂತಾರೆ. ಏನಕ್ಕೆ ಆ ಗ್ಯಾರಂಟಿ ನಮ್ಗೆ ಬೇಕಾಗಿಲ್ಲ. ಅದ್ರ ಬದಲು ಒಂದು ಗೊಬ್ಬರ ಮೂಟ ಇವಾಗ ಸಾವಿರದ ಇನ್ನೂರು ರೂಪಾಯಿ ಆಗಿದೆ. ಅದ್ರ ಮೇಲೆ ಸ್ವಲ್ಪ ಸಬ್ಸಿಡಿ ಕೊಟ್ಟರೆ ನಮಗೆ ರೈತರಿಗೆ ಅನುಕೂಲ ಆಗ್ತದಲ್ಲ. ಅದು ಬಿಟ್ಟು ಬೇರೆ ಗ್ಯಾರಂಟಿಗಳೆಲ್ಲ ಏನು ಬೇಕು? ಅದು ಗ್ಯಾರಂಟಿ ಬೇಕಾಗಿಲ್ಲ.
ಸೊ ಈ ಕ್ಷೇತ್ರದಲ್ಲಿ ಫೈಟ್ ಇದೆ ಅಂತ ಅನ್ಸುತ್ತಾ ನಿಮ್ಗೆ?
ಇದೆ, ಫೈಟ್ ಇದೆ, ಫೈಟ್ ಇದೆ.
ಯಾ ಯಾರು ಗೆಲ್ಬಹುದು?
ಹೇಳಕ್ಕಾಗಲ್ಲ. ಬರಬೇಕು, ಜೆ ಡಿ ಎಸ್ಸೇ ಬರ್ಬೋ ಬರಬೇಕು ಈ ಸರಿ, ನೋಡೋಣ.
ಬರುತ್ತೆ ಅನ್ಸುತ್ತಾ?
ಅನಿಸುತ್ತೆ.
ಯಾರು ಗೆಲ್ಬಹುದು ಈ ಸರಿ?
ದಳ ಇಲ್ಲಿ ಬರ್ಬೋದು.
ಕಾಂಗ್ರೆಸ್ ಗೆಲ್ಲಲ್ವಾ?
ಏನು ಏನು ನೋಡಲ್ಲ.
ಯಾರಿದ್ದಾರೆ ಈಗ ಇಲ್ಲಿ ದಳದ, ಅಂದ್ರೆ ಜೆ ಡಿ ಎಸ್ ಅಭ್ಯರ್ಥಿ ಯಾರಿದ್ದಾರೆ?
ಸಮೃದ್ಧಿ ಮಲ್ಲೇಶ್. ಹ್ಞೂ.
mallesh babu ಇದ್ದಾರೆ. ಅವ್ರನ್ನೇ ಗೆಲ್ಲಿಸ್ತೀರಾ?
ಹ್ಞೂ.
ಸೆಂಟ್ರಲ್ ಮೋದಿ ಬಂದ್ರೆ ನಡೆಯುತ್ತಾ ನಿಮ್ಗೆ?
ನಡೀತಾರೆ.
ಹೆಂಗೆ ಮೋದಿ ಮೋದಿ ಒಳ್ಳೆ ಕೆಲಸ ಮಾಡ್ತಾರಾ?
ಎಲ್ಲ ಮ- ಚೆನ್ನಾಗಿ ಮಾಡ್ತಾರೆ.
ಮಾಡ್ತಾರೆ.
ಹ್ಞೂ.
ಈಗ ಆಲ್ಮೋಸ್ಟ್ ಮುಸ್ಲಿಮ್ಸ್ ಎಲ್ಲ ಕಾಂಗ್ರೆಸ್ ಕಾಂಗ್ರೆಸ್ ಅಂತಾರಲ್ಲ.
ಅದು ಮನ್ ಬ್ಯಾ- ಬೇಡ ಅದು. ಹ್ಞೂ.
ಈಗ ಎಲ್ಲ ಚೆನ್ನಾಗಿ ಕೆಲಸ ಮಾಡ್ಕೊಟ್ಟಿದ್ದಾರೆ ಮುಸ್ಲಿಮ್ಸ್ಗೆ, ಜೊತೆಗೆ ಬಸ್ ಫ್ರೀ ಕೊಟ್ಟಿದ್ದಾರೆ, ಕರೆಂಟ್ ಫ್ರೀ ಕೊಟ್ಟಿದ್ದಾರೆ, ಎರಡೆರಡು ಸಾವಿರ ಹಣ ಕೊಡ್ತಾರೆ.
ಹ್ಞೂ, లే కరెంట్ ఫ్రీ ఉంది.
ಇನ್ನೂರು ಯೂನಿಟ್ ಹೇಳಿದ್ರು ಫಸ್ಟ್ ಆಗ. ಮತ್ತೆ ಇವಾಗ ಏನಂದ್ರೆ ಆ, ನಾವು ಮನೆಯಲ್ಲಿ ಐವತ್ತು ಯೂನಿಟ್ ಉರಿಸ್ತಾ ಇದ್ರೆ, ಆ, ಐವತ್ತು ಯೂನಿಟ್ ಉಳಿಸ್ತಾ ಉರಿಸ್ತಾ ಇದೀವಿ ಅನ್ಕೋ, ಅದ್ರ ಮೇಲೆ ಒಂದು ಯೂನಿಟ್ ಹೋದ್ರೆ ಅದಕ್ಕೆ ಬಿಲ್ ಹಾಕ್ತಾರೆ. ಅವಾಗ ಹೇಳಿಲ್ಲ ಅಲ್ಲ ಸಿದ್ದರಾಮಯ್ಯನವರು, ಅವಾಗ ಏನು ಹೇಳಿದ್ದು ಚುನಾವಣೆ ಪ್ರಚಾರದಾಗ, ಆ, ಪ್ರತಿ ಮನೆಗೆ ಇನ್ನೂರು ಯೂನಿಟ್ ಫ್ರೀ ಅಂತ ಹೇಳಿದ್ರು. ಇವಾಗ ಐವತ್ತು ಯೂನಿಟ್ ಮೇಲೆ ಮಾತ್ರ ಬಿಲ್ ಹಾಕ್ತಾರೆ. ಏ, ಅವಾಗ ಹೇಳಿಲ್ಲ ಅದ, ಇಂಥ ಕಂಡೀಷನ್ ಎಲ್ಲ ಅವಾಗ ಹೇಳಿಲ್ಲಲ್ಲ. ಇದೆಲ್ಲ ಏನು ಬೇಕು, ಯಾಕೆ ಹೇಳ್ಬೇಕಾಗಿತ್ತು?
ಎಂ ಪಿಗೆ ಮಾತ್ರ ಚೇಂಜ್ ಮಾಡ್ತೀವಿ, ಎಮ್ ಎಲ್ ಎಗೆ ಮಾತ್ರ ನಮಗೆ ಯಾರಿಗೆ ಇಷ್ಟ ಬಂದರೆ ಅವ್ರಿಗೆ ಹಾಕ್ಕೊಂತೀವಿ. ಇಲ್ಲಿ ಮಾತ್ರ ಎಂ ಪಿ ಇದರಲ್ಲಿ ಮಾತ್ರ ಮೋದಿಗೆ ಅನುಕೂಲ ಆಗಬೇಕು, ಅವ್ರು ನಮ್ಗೆ ಅನುಕೂಲ ಆಗ್ತಾರೆ. ದೇಶದ ದೇಶಕ್ಕೆ ಸ್ವಲ್ಪ ಅನುಕೂಲಕರವಾಗಿರ್ತಕ್ಕಂಥ ವ್ಯಕ್ತಿ ಅಂದರೆ ಮೋದಿ.
ಕೊರೋನಾ ಟೈಮಲ್ಲಿಂದ ಆತನು ಒಳ್ಳೆ ಕೆಲಸಗಳು ಮಾಡಿದ್ದಾನೆ. ರಾ- ರಾಮ ಮಂದಿರ ಬಿಡಿ, ಎಲ್ಲರೂ ಹೇಳ್ತಾರೆ ದೇವರು ಎಲ್ರಿಗೂ ಅಂತಾರೆ, ಅದು ಬಿಡಿ. ಬೇರೆ ಇವಾಗ ಮಿಲ್ಟ್ರಿಗೆಲ್ಲ ಅವಾಗೆಲ್ಲ ಅವರೇ ಪಾಕಿಸ್ತಾನ ಯಾರು ಕರ್ಕೊಂಡಿದ್ದವ್ರು ಮಿಲ್ಟ್ರಿ ಅವರು, ಅವ್ರನ್ನ ತರಿಸ್ಕೊಂಡ್ರು ಇವರು. ಮತ್ತೆ ಮೊನ್ನೆ ಡೆಲ್ಲಿಯಲ್ಲಿ ಅದೇನು ಇದು ಇಕ್ಕಿದ್ರಲ್ಲ, ಅದೇ ಏಮ್ರಾ ಬಾಬು ಮೊನ್ನೆ ಡೆಲ್ಲಿಲ ಪೆಟ್ಟಿನಿಂದ ಹಾಂ ಪಾರ್ಲಿಮೆಂಟ್ ಹಾಂ ಅದನ್ನ ತಂದು ಇಷ್ಟು ಒಳಗೂ ಇಷ್ಟುವರೆಗೂ ನಮ್ಮ ಇಂಡಿಯಾದಲ್ಲಿ ಯಾರು ಮಾಡಿಲ್ಲ.
ಸರ್, ಇನ್ನೊಂದು ಹೇಳ್ತಾರೆ, ಬಿಜೆಪಿ ಅವರು ಬಂದ್ರೆ ಕೋಮುವಾದ ಸೃಷ್ಟಿ ಆಗುತ್ತೆ, ಹಿಂದೂ ಮುಸ್ಲಿಂ ಜಗಳ ಹಚ್ತಾರೆ ಅಂತ.
ಇಲ್ಲ, ಅದೆಲ್ಲ ಸುಳ್ಳು, ಅದು ಸುಳ್ಳು. ಈ ಬೇಕು ಪುಂಡೆ ಬಂದು ಓಟುಗೋಸ್ಕರ ಅವರು ಮಧ್ಯದಲ್ಲಿ ಇದು ಮಾಡ್ತಾರೆ ಅಷ್ಟೇ. ಯಾರು ಆ ಥರ ಮಾಡೋಕ್ಕೆ ಹೋಗೋದಿಲ್ಲ, ಆ ಥರ ಮಾಡೋದಿಲ್ಲ. ಯಾರ ಮಧ್ಯದಲ್ಲಿ ಮಾಡ್ಕೊತಾರೆ ಅಷ್ಟೇ. ಅದಕ್ಕೆಲ್ಲ ಅದೆಲ್ಲ ಸುಳ್ಳು. ಸೆಂಟ್ರಲಲ್ಲಿ ಮಾತ್ರ ಮೋದಿ.
ಇಲ್ಲಿ ಫೈಟ್ ಇದೆಯಾ ಸರ್? ಇಲ್ಲಿ
ಇದೆ ಇದೆ ಫೈಟ್ ಇದೆ. ಫೈಟ್ ಇದ್ರೇನು ಜನ ಬುದ್ಧಿವಂತರು. ಇವಾಗ ನಿನಗೆ ಹೇಳ್ತಾರೆ, ನಿನಗೆ ಅಂತಾರೆ, ಅವ್ರಿಗೆ ಅಂದ್ರೆ ಅವ್ರಿಗೆ ಅಂತಾರೆ. ಇವಾಗ ಯಾರು ಬೇಕೋ ಅವ್ರು ಆಯಿಸ್ಕೊತಾರೆ ಬುದ್ಧಿವಂತಿಕೆಯಿಂದ. ಮೊದಲು ಹಂಗಿಲ್ಲ, ಯಾರು ದುಡ್ಡು ಕೊಟ್ಟರೆ ಅವರು ಅವ್ರಿಗೆ ಓಟ್ ಹಾಕ್ಬಿಡ್ತಾಯಿದ್ರು. ಇವಾಗ ದುಡ್ಡು ನೀನು ಕೊಡು, ನಾನು ಕೊಡು, ಅವರು ಕೊಡು, ಎಲ್ಲರ ಹತ್ರ ತಗೊತಾರೆ. ಏನು ಮಾಡ್ತಾರೆ, ಅವ್ರಿಗೆ ವ್ಯಕ್ತಿ ಯಾರು ಮನ್ಸಿಗೆ ಒಳ್ಳೆ ಇದು ಬರುತ್ತೆ ಅವ್ರಿಗೆ ಮಾತ್ರ ಹಾಕ್ತಾರೆ ಓಟು. ಹಂಗೆ.
ಈಗ ಕಾಂಗ್ರೆಸ್ ಯಾಕೆ ಬೇಡ ಅಂತ?
ಕಾಂಗ್ರೆಸ್ ಬೇಡ ಅಂದರೆ ಅವರು ಕೆಲವೆಲ್ಲ ಹೇಳ್ತಾರೆ, ಕೆಲವೆಲ್ಲ ಇಲ್ಲ. ಇವಾಗ ನನಗೆ ನನ್ನ ವಿಷಯದಲ್ಲಿ ನಮ್ಮ ಮಿಸ್ಸಸ್ಸು ತೀರೋದ್ರು, ನಾವಿರೋದು ನಾಲ್ಕು ಜನ, ಅದರಲ್ಲಿ ಒಂದು ಹೋಗ್ಬಿಟ್ರೆ ಗೃಹ ಯೋಜನೆ ಯಾವುದು ಬಂತಲ್ಲ ಎರಡು ಸಾವಿರ ಬೇಡ, ನಮ್ಮ ಮಗು ಚಿಕ್ಕದು ಬೇಡ. ಇದು ಅನ್ನಭಾಗ್ಯ ಅದೇನು ಹೇಳಿಲ್ಲಲ್ಲ ಹೆಂಗ್ಸ್ಗೆ ಹಾಕಬೇಕು ಅಂತ, ಅದು ಏನು ಹಾಕಿಲ್ಲ. ಕರೆಂಟ್ ಬಿಲ್ಲು ಇನ್ನೂರು ಯೂನಿಟ್ ಹೇಳಿದ್ರಲ್ಲ, ಇವಾಗ ಐ ಐವತ್ತು ಯೂನಿಟ್, ಇವಾಗ ಐವತ್ತು ಯೂನಿಟ್ ಬರೇ ಇಲ್ಲ, ನಾನೇ ಖರ್ಚು ಮಾಡೋದಿಲ್ಲ, ಒಂದು ಯೂನಿಟ್ ಕೂಡ ಖರ್ಚು ಮಾಡೋದು ದಿನಕ್ಕೆ. ಅಂಥದ್ರಲ್ಲಿ ಅರವತ್ತು ಎಪ್ಪತ್ತು ರೂಪಾಯಿ ತಿಂಗಳಿಗೆ ಕಟ್ತಾಯಿದ್ದೀವಿ. ಏನು ಪ್ರಯೋಜನ? ಬಸ್ಸಲ್ಲಿ ಹೋಗ್ಬೋದು, ಅದು ಮಾಮೂಲಿ ಬಿಟ್ಟಿದ್ದಾರೆ, ಹೋಗ್ತಾರೆ ಬರ್ತಾರೆ. ಅದು ಬಿಟ್ಟರೆ ಇನ್ನು ಏನು ಪ್ರಯೋಜನ ಇದೆ ಹೇಳಿ? ಏನನ್ನ ಅದೇನು ಅವ್ರಿಗೆ ಬಿಟ್ಟಿರೋದು ಏನು ನಮ್ಮ ಮಕ್ಕಳು ಕೂಡ ಪ್ರಯೋಜನ ಇಲ್ಲ. ಇವಾಗ ಪಾಸ್ ಇತ್ತಲ್ಲ, ಒಂದು ವರ್ಷ ಪಾಸ್ ಮಾಡ್ಕೊಂಡಿದ್ವಿ, ಇವಾಗೇನೋ ಫ್ರೀ ಇದೆ, ಅವಾಗೇನಿಲ್ಲ, ಇವಾಗ ಫ್ರೀ ಇರ್ಬೋದು ಅಷ್ಟೇ. ಕೆಲವ್ರು ಇರ್ತಾರೆ ಹೆಂಗಸ್ರೆಲ್ಲ ಹೋದ ದೇವಸ್ಥಾನಕ್ಕೆ ಅಲ್ಲಿ ಇಲ್ಲಿ ಓಡಾಡೋರು ಇರ್ತಾರೆ, ಅವ್ರಿಗೆ ಖುಷಿ, ಎರಡು ಸಾವಿರ ಬರುತ್ತೆ, ಇದು ಬರುತ್ತೆ, ಎಲ್ಲ ಖುಷಿಯಾಗಿರ್ತದೆ.
ಯಾರು ಯಾರು ಗೆಲ್ಬೋದು ಈ ಸರಿ?
ಈ ಸರಿ ಮೋದಿ ಗೆಲ್ಬೋದು ನಮ್ಮ ಮನಸ್ಸಿಗೆ.
ಮೋದಿ.
ಹಾಂ, ಮೋದಿ ಯಾಕೆ ಅಂದರೆ ನಮ್ಮ ದೇಶನ ಕಾಪಾಡ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ.
ಹಾ, ಯಾಕೆ ಮೋದಿ? ಹಾ. ಹ್ಮ್
ಎಷ್ಟು ಜನ ಪ್ರಧಾನ ಮಂತ್ರಿ ಬಂದರೆ ಕೂಡ ಇಷ್ಟೊಂದು ಸೌಕರ್ಯಗಳು ನಮ್ಗೆ ಮಾಡಿಕೊಟ್ಟಿಲ್ಲ.
ಹ್ಮ್
ಅದಕ್ಕೆ ಮೋದಿನೇ ಬರ್ಬೋದು ಅಂತ ನಮ್ಮ ಗ್ಯಾರಂಟಿ.
ಮತ್ತೆ ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಎಂ ಎಲ್ ಎ ಗೆಲ್ಸಿದೀರಾ ನೀವೆಲ್ಲ ಸೇರಿ?
ಕಾಂಗ್ರೆಸ್ ಎಮ್ ಎಲ್ ಎ ಗೆಲ್ಸಿದೀವಿ ಅಂತಂದ್ರೆ ಕಾಂಗ್ರೆಸ್ ಎಮ್ ಎಲ್ ಎ ಈಗ ಸದ್ಯಕ್ಕೆ ಬಂದ್ರು, ಮಾತಾಡಿದ್ರು, ಹೇಳಿದ್ರು, ಸರಿ ಆಯ್ತು ಅಂತ ಹೇಳ್ಬಿಟ್ಟು ನಾವು ಕಾಂಗ್ರೆಸ್ಗೆ ಏನು ಓಟ್ ಹಾಕಿಲ್ಲ, ಇನ್ನು ಹಾಕೋದು ಇಲ್ಲ.
ಹ್ಮ್ ಹಾ ಹ್ಮ್
ನಾವು ಕಾಂಗ್ರೆಸ್ ಕಡೆಯಿಂದ ನಾವೇನು ತಿಂತಾನೂ ಇಲ್ಲ, ತಗೊಂತಾನೂ ಇಲ್ಲ.
ಇಲ್ಲ ಬಿಡಿ, ಇಲ್ಲಿ J D S M L ಎನೇ ಇರೋದು.
ನಾವು ಇದುವರೆಗೂ ಯಾವುದು ಗೌರ್ಮೆಂಟ್ ಸೌಕರ್ಯಗಳು ನಮ್ಗಿಲ್ಲ, ನಾವು ತಗೊಂಡಿಲ್ಲ.
ಹಾ ಹಾ ಈಗ ಎರಡ್ ಸಾವಿರ ಎಲ್ಲ ಬ ತಗೊಳ್ತಿಲ್ವಾ ನೀವು?
ನಾವು ಕಾಂಗ್ರೆಸ್ಗೆ ಈ ಇಲ್ಲ, ನಮ್ದಿಲ್ಲ. ನಮ್ಮ ಮನೆಯವರು ಗೌರ್ಮೆಂಟ್ ಅಫಿಷಿಯಲ್ಲು, ನಮ್ಗೆ ಯಾವುದು ಬರಲ್ಲ, ನಾವು ತಗೊಳ್ಳೋದು ಇಲ್ಲ.
ಯಾಕೆ? ಹಾ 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 ಹ್ಮ್
ಏನೋ ಬಡವ್ರಿಗೆ ಕೊಳ್ಳಿ, ಬರೋ ಬಡವ್ರಿಗೆ ಹಂಚ್ಲಿ, ನಮ್ಗೇನೋ ಅಷ್ಟೋ ಇಷ್ಟೋ ಭಗವಂತ ಕೊಟ್ಟಿದ್ದಾರೆ. ಇಲ್ದಿರ ಇರೋ ಅಲ್ಲಿ ಇಲ್ಲಿ ಕೂಲಿ ಮಾಡಿ ಇದಾರಲ್ಲ ಅಂಥವ್ರಿಗೆ ಹೆಲ್ಪ್ ಮಾಡಲಿ, ನೋಡಲಿ ಅಂತ ನಮ್ಮ ಅನಿಸಿಕೆ.
ಹ್ಮ್ ಅಂದ್ರೆ ದೇಶಕ್ಕಾಗಿ ಮೋದಿ ಬೇಕು ಅಂತ.
ಹೌದು, ನಮ್ಗಂತಲ್ಲ, ದೇಶಕ್ಕಾಗಿ ಮೋದಿ ಬೇಕು.
ಓಕೆ ಅಮ್ಮ, thank you. ಹಾ
ಮೋದಿ ದೇಶನ ಬಡ ಮಕ್ಕಳನ್ನ, ಬಡ ಜನಗಳನ್ನ ನೋಡ್ಲಿ, ನಮ್ಮನ್ನೆಲ್ಲ ಬಡವ್ರನ್ನ ನೋಡ್ಲಿ, ಆ ಥರ ನಮ್ಮ ಅಭಿಪ್ರಾಯ.
ಹಾ ಹ್ಮ್ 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 ಹ್ಮ್
ಮೋದಿನೇ ಬರಲಿ ನಮ್ಗೆ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಕೆ ಜಿ ಎಫ್ ವಿಧಾನಸಭಾ ಕ್ಷೇತ್ರದ ಮತದಾರರ ಒಂದು ಅಭಿಪ್ರಾಯ. ಇಲ್ಲಿ ಬಹಳಷ್ಟು ಜನ ಬಿಜೆಪಿ ಹೇಳ್ತಾ ಇದ್ದಾರೆ, ಇನ್ನು ಕೆಲವೊಂದಿಷ್ಟು ಜನ ಕಾಂಗ್ರೆಸ್ ಅಂತ ಹೇಳ್ತಾ ಇದ್ದಾರೆ. ಗೊತ್ತಿಲ್ಲ ಏನಾಗುತ್ತೆ ಅಂತ ಹೇಳಿ ಕಾದ್ ನೋಡೋಣ. ಈಗ ಮುಂದಿನ ಕ್ಷೇತ್ರದತ್ತ ನಮ್ಮ ಪಯಣ, ಬನ್ನಿ ಹೋಗೋಣ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.